Public ಟೈಮ್ಸ್ಗೆ ಸ್ವಾಗತ.
ಮನುವಾದಿಗಳೇ ಎಚ್ಚರ ಇರಿ. ನಾವೇನಾದ್ರೂ ಕಾನೂನನ್ನು ಬಿಟ್ಟು ಹೊರಗಡೆ ಬಂದರೆ ನಡೆಯುವುದೇ ಬೇರೆ. ದೇಶ ಪ್ರೇಮಿಗಳೇ, ದೇಶಭಕ್ತರೇ, ಎಲ್ಲಿದ್ದೀರಪ್ಪ? ಸಂಘ ಪರಿವಾರದವರೇ, ಚಡ್ಡಿಗಳೇ, ಎಲ್ಲಿದ್ರಿ? ದಲಿತರಿಗೆ ಪ್ಲಾಟ್ ಕೊಡಲ್ಲ, ಮುಸಲ್ಮಾನರಿಗೆ ಪ್ಲಾಟ್ ಕೊಡೋದಲ್ಲ. ಯಾಕೆ?
ವಕೀಲ ಒಬ್ಬ ನಾಲಾಯಕ, ಒಬ್ಬ ಲೋಫರ್, ತನ್ನ ಅನುತ್ಯ
ನ್ಯಾಯಾಧೀಶರ ಮೇಲೆ ಹಲ್ಲೆ ಖಂಡಿಸಿ ಭೀಮ್ ಆರ್ಮಿ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಬಿ.ಆರ್. ಗವಾಯಿಯವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ ವಕೀಲನ ಮೇಲೆ ದೇಶದ್ರೋಹದ ಕೇಸ್ ದಾಖಲಿಸುವಂತೆ ಆಗ್ರಹಿಸಿ bagalkot ಜಿಲ್ಲೆಯ ಇಳಕಲ್ ನಗರದಲ್ಲಿ ಭೀಮ್ ಆರ್ಮಿ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳಿಂದ ಶುಕ್ರವಾರದಂದು ಪ್ರತಿಭಟನೆ ನಡೆಸಿದರು.
ಗೊತ್ತಿರುವ ಹಾಗೆ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಸಾಹೇಬರ ಮೇಲೆ ಒಬ್ಬ ಯಾವನೋ ಸನಾತನವಾದಿ ಬೂಟನ್ನು ಎಸೆದು ನಮ್ಮ ದೇಶಕ್ಕೆ ಅವಮಾನವಾಗುವಂತ ಪ್ರಸಂಗ ನಡೆದಿದೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಸಂವಿಧಾನ ಪ್ರಕಾರ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ. ಅಲ್ಲಿರುವಂತ ಮುಖ್ಯ ನ್ಯಾಯಾಧೀಶರಿಗೆ ಅತ್ಯುನ್ನತ ಸ್ಥಾನ ಇದೆ. ಅಂತ ನ್ಯಾಯಾಧೀಶರಿಗೆ ಬೂಟನ್ನು ಎಸೆದು ಅವರಿಗೆ ಅವಮಾನ ಮಾಡಿರುವಂತಹ ಘಟನೆ ಬಹಳ ಖಂಡನೀಯ. ಇದನ್ನ ದೇಶದ ಪ್ರತಿಯೊಬ್ಬರು ಪ್ರಜೆಗಳು ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗುತ್ತೆ. ಅಂತ ಏನು ಮನಸ್ಥಿತಿ ಉಳ್ಳಂತವರ ಮೇಲೆ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಂತ ನಾವು ಇಳಕಲ್ ಭೀಮ್ ಆರ್ಮಿ ವತಿಯಿಂದ ಹಾಗೂ ನಮ್ಮ ಇಳಕಲ್ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರ ನಮ್ಮ ಇಳಕಲ್ ದಂಡಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಅವ್ರ ಮೇಲೆ ಅತ್ಯುತ್ತಮ ಇದು ಏನದ ಅಂತಂದ್ರೆ ಬಹಳ ಭಾರಿ ಇನ್ನೊಂದ್ಸಲ ಇಂಥ ಪ್ರಕರಣ ನಡೀಲಾರ್ದ ಹಾಗೆ ಕಠಿಣ ಕ್ರಮವನ್ನ ಅವ್ರ ಮೇಲೆ ಕೈಗೊಳ್ಳಬೇಕಂತ ನಾವು ಇದು ನಮ್ಮ ರಾಷ್ಟ್ರಪತಿಯವರಿಗೆ ಒತ್ತಾಯಿಸ್ತಾ ಇದ್ದೇವೆ. ಆ ಕಾರಣದಿಂದ ದಯವಿಟ್ಟು ದೇಶದ ಎಲ್ಲ ಪ್ರಜೆಗಳು, ನಮ್ಮ ಇಳಕಲ್ ಒಂದೇ ಅಲ್ಲ, ಎಲ್ಲಾ ಕಡೆನೂ ನಡೀತಾ ಇದೆ, ಇನ್ನೂ ಹೆಚ್ಚಾಗಿ ನಡೀಬೇಕು. ಮುಂದೆ ಇಂಥ ಘಟನೆಗಳು ನಡೆಯದಂತೆ ರಾಷ್ಟ್ರಪತಿಗಳು ಕ್ರಮಗಳನ್ನ ಕೈಗೊಳ್ಳಬೇಕಂತ ನಾವು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆಗಳು.
ಸಂವಿಧಾನ ಉಳಿಯಲಿ, ಮನುವಾದ ತೊಲಗಲಿ. ಜೈ ಸಂವಿಧಾನ್, ಜೈ ಭಾರತ್ ಮಾತಾ. ಇವತ್ತು ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, CJI, Chief Justice of India, ಒಂದು ನಮ್ಮ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಒಂದು ಮುಖ್ಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಭೂಷಣ್ ರಾಮಕೃಷ್ಣಪ್ಪ ಗವಾಯಿ ಅವರ ಮೇಲೆ ಒಂದು ಚಪ್ಪಲನ್ನು ಎಸೆಯುವಂತ ಪ್ರಯತ್ನ ಮಾಡಿರ್ತಕ್ಕಂಥ ಯಾರು ಮುಟ್ಟಾಳ, ಅವನ ಹೆಸರು ಹೇಳಲಿಕ್ಕೆ ನನಗೆ ಸರಿ ಅನ್ಸಲ್ಲ. ಅವನ ನಾಲಾಯಕ, ಅವನ ಮುಟ್ಟಾಳ ವಕೀಲ, ಅವನೊಬ್ಬ ಅಯೋಗ್ಯ. ಇವತ್ತು ಅವನು ಮಾಡಿರ್ತಕ್ಕಂಥ ಅವಮಾನ ಕೇವಲ ಗವಾಯಿ ಸಾಹೇಬರಿಗೆಲ್ಲ, ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ ಅವನು. ಈ ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ. ಯಾಕಂದ್ರೆ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮುಖ್ಯ ನ್ಯಾಯಾಧಿಕಾರಿಗಳವರು. ಇವತ್ತು ಅವರು ಭಾರತ ದೇಶಕ್ಕೆ ಅವಮಾನ ಮಾಡ್ತಕ್ಕಂಥದ್ದು. ಭಾರತ ದೇಶದ ಪ್ರಜೆಗಳಾಗಿ ನಾವು ಯಾವುದೇ ಜಾತಿ ಭೇದವಿಲ್ಲದೆ, ಯಾವ ಧರ್ಮವಿಲ್ಲದೆ, ಯಾವ ಪಕ್ಷವಿಲ್ಲದೆ ನಾವೆಲ್ಲರೂ ಭಾರತೀಯರಾಗಿ ಇವತ್ತು ಖಂಡಿಸಲೇಬೇಕು. ಹಾಗಾಗಿ ಇವತ್ತು ಎಲ್ಲ ಸಮಾಜದ ಯುವಕರು, ಹಿರಿಯರು ಕೂಡಿಕೊಂಡು ಇವತ್ತು ಒಂದು ಹೋರಾಟನ ಹಮ್ಮಿಕೊಂಡಿದ್ದೇವೆ. ಎಲ್ಲಿ ಹೋಯಿತು ದೇಶ ಪ್ರೇಮ? ಎಲ್ಲಿಗೆ ಹೊರಟಿತು ನಮ್ಮ ದೇಶದ ಸ್ಥಿತಿ? ದೇಶ ಪ್ರೇಮಿಗಳೇ, ದೇಶಭಕ್ತರೇ, ಎಲ್ಲಿದ್ರಪ್ಪ? ಸಂಘ ಪರಿವಾರದವರೇ, ಚಡ್ಡಿಗಳೇ, ಎಲ್ಲಿದ್ರಿ? ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ, ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಇದೇ ನಿಮ್ಮ ದೇಶ ಪ್ರೇಮ, ಇದೇ ನಿಮ್ಮ ದೇಶ ಅಭಿಮಾನ. ಯಾವ್ದಾವ್ದೋ ಸಣ್ಣ ಪುಟ್ಟ ವಿಷಯಕ್ಕೆ ಮಂಗಳೂರು ಚಲೋ, ಮಂಡ್ಯ ಚಲೋ, ಬೆಂಗಳೂರು ಚಲೋ ಅಂತೀರಿ. ನಿಮ್ಮ ತಾಕತ್ತಿದ್ರಿ, ನಿಮಗೆ ದೇಶಭಕ್ತಿ ಇದ್ದರೆ, ನೀವು ನಿಜವಾಗ್ಲೂ ಭಾರತ ದೇಶದ ಅಭಿಮಾನಿಗಳಾಗಿದ್ದರೆ ದೆಹಲಿ ಚಲೋ ಮಾಡ್ರಿ, ಅವನನ್ನು ಗಡಿಪಾರು ಮಾಡ್ಲಿಕ್ಕೆ ಹೋರಾಟ ಮಾಡ್ರಿ. ಮುಂಚೂಣಿಯಲ್ಲಿ ಇರ್ಬೇಕು ನೀವು, RSSನವರು, ಸಂಘ ಪರಿವಾರದವರು. ಅವಾಗ ನಿಮ್ಮ ದೇಶ ಪ್ರೇಮ ತಪ್ಕೋತೀವಿ ನಾವು. ಮನುವಾದದ ಮನಸ್ಥಿತಿ ಇದು. ಇವತ್ತು ಯಾವುದೊಬ್ಬ ಮನುವಾದ ಸಂಘಟನೆಯ ಮಾತು ಕೇಳಿ ಮಾಡತಕ್ಕಂಥ ಕೃತ್ಯ ಇದು. ಅವನೊಬ್ಬ ಮೇಲು ವರ್ಗದ ವಕೀಲನಾಗಿರ್ಬೋದು, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಇದು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಇದು ಅರ್ಥ ತಿಳ್ಕೊಬೇಕು ನೀವು. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯ ನ್ಯಾಯಾಧಿಕಾರಿಗಳು ಇವತ್ತು 52ನೆಯ ಮುಖ್ಯ ಅಧಿಕಾರಿಗಳ ನ್ಯಾಯಾಧಿಕಾರಿಗಳಾಗಿ ಇವತ್ತು ನೇಮಕಗೊಂಡಿರ್ತಕ್ಕಂಥ ಇರೋರು. ಅವರ ಮೇಲೆ ಇಂಥ ಕೃತ್ಯ ಎಸಗ್ತಾ ಇದಾರೆ ಅಂದ್ರೆ ಇದು ಭಾರತಕ್ಕೆ ಮಾಡ್ತಕ್ಕಂಥ ಅವಮಾನ. ದೇಶ ಭಕ್ತರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೇಶ ಅಭಿಮಾನಿಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಎಲ್ಲಿ ಹೋಯ್ತು ನಿಮ್ಮ ದೇಶ ಪ್ರೇಮ? ಎಲ್ಲಿ ಹೋಯ್ತು ನಿಮ್ಮ ದೇಶಭಕ್ತಿ? ಬರೀ ಹಿಂದೂ ಮುಸ್ಲಿಮಾನ್ ಅಂತ ಗೊಂದಲ ಎಬ್ಬಿಸಿ, ಗದ್ದಲಗಳನ್ನು ಎಬ್ಬಿಸಿ, ಗಲಾಟೆ ಎಬ್ಬಿಸೋದಲ್ಲ. ದೇಶಕ್ಕೆ ಅಪಮಾನವಾದಾಗ, ದೇಶಕ್ಕೆ ಅವಮಾನವಾದಾಗ ಎದುರಿಸಿ ಖಂಡಿಸಿ ನಿಲ್ಲಿಸುವವನೇ ದೇಶ ಪ್ರೇಮಿ, ದೇಶಭಕ್ತ. ಇದು ಅರ್ಥ ಮಾಡ್ಕೋಬೇಕು ನೀವು. ದೇಶ ಕಟ್ಟಿರೋರು ನಾವು, ದೇಶವನ್ನು ಉಳಿಸಿರೋರು ನಾವು, ದೇಶ ರಕ್ಷಣೆ ಮಾಡೋರು ನಾವೇ. ದೇಶಕ್ಕೆ ಅಪಮಾನ ಆದರೆ ಅದು ಯಾವ ರಾಜೇಶನಾಗ್ಲಿ, ಇನ್ನೊಬ್ಬ ಅಯೋಗ್ಯ ಯಾವನೇ ಆಗ್ಲಿ, ಯಾವ ಮುಟ್ಟಾಳನಾಗ್ಲಿ ಖಂಡಿಸದೆ ಬಿಡೋದಿಲ್ಲ. ಸಂದರ್ಭ ಸಮಯ ಬಂದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ.
ಸಂದರ್ಭ ಸಮಯ ಬಂದ್ರೆ ಎಲ್ಲದಕ್ಕೂ ಸಿದ್ಧವಾಗಿರ್ತೀವಿ. ಯಾಕಂದ್ರೆ ನಾವು ಇಲ್ಲಿವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನ ಪಾಲನೆ ಮಾಡ್ತಕ್ಕಂಥ ಒಂದು ಶಾಂತಿಯನ್ನು ಕಾಪಾಡ್ಕೊಂಡು ಬಂದು ಈ ದೇಶದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಓಟ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ಮನುವಾದಿಗಳು, ಸಂಘ ಪರಿವಾರದವರು ಕಾನೂನು ಗಾಳಿಗೆ ತೂರಿ ಈ ದೇಶದಲ್ಲಿ ಕೋಮುವಾದ ಸೃಷ್ಟಿ ಮಾಡಿ ಈ ದೇಶದಲ್ಲಿ ಗದ್ದಲ ಗಲಾಟೆ ಎಬ್ಬಿಸ್ತಾ ಇದ್ದಾರೆ. ಅದು ಇದಕ್ಕೆ ಯಾವುದಕ್ಕೂ ನಾವು ಕೂಡ ಅಂಜೋದಿಲ್ಲ, ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಎಲ್ಲದಕ್ಕೂ ತಯಾರಿದ್ದೇವೆ. ನಮ್ಮವು ನೂರಾರು ಸಂಘಟನೆಗಳಿದ್ದಾವೆ, ಆದ್ರೆ ನಿಮ್ಮ ಒಂದೇ ಸಂಘಟನೆ, ನಮ್ಮ ನೂರಾರು ಸಂಘಟನೆ ಇರ್ಬೋದು, ಆದ್ರೆ ನಮ್ಮ ನೂರಾರು ಸಂಘಟನೆಗಳ ಎಲ್ಲ ಉದ್ದೇಶ ಒಂದೇ, ಎಲ್ಲ ಅಜೆಂಡಾ ಒಂದೇ. ಅದು ನಮ್ಮ ದೇಶದ ಉಳಿವಿಗಾಗಿ, ದೇಶ ರಕ್ಷಣೆಗಾಗಿ. ನಿಮ್ಮಂತಹ ಸಂಘಟನೆಯನ್ನು ನಾವು ಜದ್ದು ಬರೆಯಲಿಕ್ಕೆ ಸಿದ್ಧರಿದ್ದೇವೆ. ಮನುವಾದಿಗಳನ್ನು ದೇಶ ಬಿಟ್ಟು ಓಡಿಸಲಿಕ್ಕೆ ಸಿದ್ಧರಿದ್ದೇವೆ. ಇನ್ನೂ ಸಮಯ ದೂರವಿಲ್ಲ. ನಾನು ಈ ಒಂದು ಭೀಮ್ ಆರ್ಮಿ ಸಂಘಟನೆ ಮೂಲಕ ಇವತ್ತು ನಾವು ರಾಷ್ಟ್ರಪತಿಗಳಿಗೆ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇವೆ. ಮನವಿ ಅಲ್ಲ, ಇದಕ್ಕೂ ನಾನು ಆದೇಶ ಮಾಡ್ತೀನಿ. ಏನಂದ್ರ ನೀವು ಈಗಲೇ ಅವನ್ನ ದೇಶ ಬಿಟ್ಟು ಗಡಿಪಾರು ಮಾಡ್ಬೇಕು. ಯಾಕಂತ ಒಬ್ಬ ವ್ಯಕ್ತಿಗೆ ಅಪಮಾನ ಮಾಡಿಲ್ಲ ಅವನು, ನ್ಯಾಯಾಂಗಕ್ಕೆ, ಭಾರತ ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥವನು. ಅವನು ಬರೇ ಜೈಲಿಗೆ ಹಾಕೋದು ಅಷ್ಟೇ ಅಲ್ಲ, ದೇಶ ಬಿಟ್ಟು ಅವನು ಗಡಿಪಾರು ಮಾಡ್ಬೇಕು. ಯಾಕಂದ್ರೆ ಇಂಥ ಹುಳಗಳು ಮುಂದೆ ಹುಟ್ಟಬಾರ್ದು. ಇನ್ನು ಇಂಥ ಮನುವಾದಿ ಮನಸ್ಸಿರ್ತಕ್ಕಂಥ ಹುಳಗಳು ಮತ್ತೆ ದೇಶದಲ್ಲಿ ಹುಟ್ಟಬಾರ್ದು. ಅದಕ್ಕಾಗಿ ಒಂದು ಕಠಿಣವಾದ ಶಿಕ್ಷೆ ಅಂದ್ರೆ ಅವನ ದೇಶ ಬಿಟ್ಟು ಗಡಿಪಾರು ಮಾಡಬೇಕು. ಅದೇ ಕಠಿಣವಾದ ಶಿಕ್ಷೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯನ ನಾನು ಈ ಭೀಮಾನ ಸಂಘಟನೆ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಈ ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮನುವಾದಿಗಳಿಗೆ ಎಚ್ಚರ ಇರಿ. ನಾವೇನಾದ್ರೂ ಕಾನೂನನ್ನು ಬಿಟ್ಟು ಹೊರಗಡೆ ಬಂದರೆ ನಡೆಯುವುದೇ ಬೇರೆ. ಎಚ್ಚರದಿಂದ ಇರಿ. ನಮಗೂ ಕೈ ಕಾಲು ಎಲ್ಲ ಇದೆ, ಬಾಯಿ ಕಿವಿ ಎಲ್ಲ ಇದೆ. ನಾವು ಏನು ಮಾಡಲಿಕ್ಕೆ ತಯಾರಿದ್ದೀವಿ. ಆದ್ರೆ ಈ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಂಶಸ್ಥರು ನಾವು, ಅವರ ಹುಟ್ಟಿರ್ತಕ್ಕಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು. ಹಾಗಾಗಿ ಇದು ನಮ್ಮ ದೇಶ, ನಮ್ಮ ದೇಶಕ್ಕಾಗಿ ನಾವು ಶಾಂತಿಯುತ ಇದ್ದೇವೆ. ನಮ್ಮನ್ನು ಕೆಣಕಬೇಡಿ, ನಮ್ಮನ್ನು ಕೆಣಕಬೇಡಿ. ಎಲ್ಲಿ ಹೋಗಿದ್ರಿ ಸಂಘ ಪರಿವಾರದವರೇ? ನಿಮಗೆ ಮಾತನಾಡಲಿಕ್ಕೆ ಬಾಯಿಲ್ಲ, ಮೂಕರಾಗಿದ್ರ್ಯಾ? ಏನ್ ಕಿವಿ ಕೇಳ್ತಾ ಇಲ್ಲ, ಕಣ್ ಕಾಣ್ತಾ ಇಲ್ವಾ? ಎಲ್ಲಿ ಹೋಗಿದ್ರಿ ದೇಶಭಕ್ತಿ ನಿಮ್ದು? ಎಲ್ಲಿ ಹೋಯ್ತು ನಿಮ್ಗೆ ಚಡ್ಡಿ? ಚಡ್ಡಿ ಇವತ್ತು ಪ್ಯಾಂಟ್ ಆಗೈತಿ. ಬರೇ ಇದು ನಾಟಕ ಡೋಂಗಿ ದೇಶ ಪ್ರೇಮ ಇದೆಲ್ಲ ಬೇಡ. ನೀವು ನಿಜವಾಗ್ಲೂ ದೇಶ ಪ್ರೇಮಿಗಳಾಗಿದ್ರೆ ಯಾರೇ ಅನ್ಯಾಯ ಮಾಡಲಿ, ಯಾರೇ ತಪ್ಪು ಮಾಡಿದ್ರೆ ಅದು ಖಂಡಿಸ್ಬೇಕು. ಅದು ಒಬ್ಬ ಮನುಷ್ಯನ ಮನಸ್ಥಿತಿ, ಅದು ದೇಶಭಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ ಇಷ್ಟೇ ನಾನು ಹೇಳೋದವ್ರಿಗೆ, ಇದು ನನ್ನ ಒಬ್ಬನೇ ವಾರ್ನಿಂಗ್ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಪ್ರತಿಯೊಬ್ಬ ಮನುಷ್ಯನ ಪ್ರಜೆಯ ಒಂದು ವಾರ್ನಿಂಗ್ ಇದು. ಮನುವಾದಿಗಳಿಗೆ ಎಚ್ಚರ ಇರ್ಬೇಕು. ಇದೇ ರೀತಿ ನಿಮ್ಮ ಪುಂಡತನ ಮುಂದ ಮುಂದ ಓಡಿದ್ರು ಅಂದ್ರ ನಾವು ಏನು ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ವಾರ್ಗೊಳ್ಳಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಆಗ್ರಹಿಸ್ತೇನೆ, ಆ ಲೋಪಾರ ಮುಟ್ಟ ಅವಿವೇಕಿ ರಾಕೇಶನನ್ನ ಈ ದೇಶ ಬಿಟ್ಟು ಗಡಿಪಾರು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಯವರಿಗೂ ನಾನು ಜೈ ಭೀಮ್ ನಮನಗಳನ್ನು ಹೇಳಿ ನನ್ನ ಎರಡು ಅನಿಸಿಕೆಗಳಿಗೆ ವಿರಾಮ. ಜೈ ಭಾರತ್.
ದಲಿತ ಯುವಕರೇ ಹಾಗೂ ಇಲ್ಕಲ್ಲಿನ ಅನೇಕ ಸಂಘಟನೆಯ ಸದಸ್ಯರೇ ಮತ್ತು ಪತ್ರಿಕಾ ಮಿತ್ರರೇ, ಈ ಒಂದು ಘಟನೆ ಏನ್ ಘಟನೆ? ಈ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ ಎಲ್ಲಿ ನ್ಯಾಯ ಸಿಗಲ್ಲ, ಕೊನೆಗೆ ನಮಗೆ ನ್ಯಾಯ ಅಂತ ಸಿಗಬೇಕಂದ್ರೆ ಅದು ಸುಪ್ರೀಂ ಕೋರ್ಟ್ ಫೈನಲ್ ಅದು. ಆ ಸುಪ್ರೀಂ ಕೋರ್ಟಿನ ಸಿಜೆ ಜಡ್ಜ್ ಈ ದೇಶದ ಇತಿಹಾಸದಲ್ಲಿ ಎರಡನೇ ದಲಿತ ಜಡ್ಜ್, ಸುಪ್ರೀಂ ಕೋರ್ಟ್ ಜಡ್ಜ್, ಎರಡನೇ ದಲಿತ ಜಡ್ಜ್ ಅವರು. ಅವ್ರ ಮೇಲೆ ಒಬ್ಬ ಇದೇ ಅಣ್ಣರು ಹೇಳಿದ್ರಲ್ಲ, ಲೋಫರ್ ಅನ್ನಂಗಿಲ್ಲ ನಾನು, ಅವ ಬ್ರಿಟಿಷರ ಕ್ರಾಸ್ ಬೀಡಿಗೆ ಹುಟ್ಟಿರುವಂತ ಒಂದು ವಿಷ ಬೀಜ. ಯಾರು? ರಾಕೇಶ್ ಕಿಶೋರ್. ಅವ ಈ ಸುಪ್ರೀಂ ಕೋರ್ಟಿನ ಜಡ್ಜ್ಗಳಾದಂತ ಬಿ.ಆರ್. ಗವಾಯಿ ಅವರ ಮೇಲೆ ತನ್ನ ಶೂವನ್ನ ಎಸೆದು ಹೊರಗೆ ಬಂದವ ಹೇಳ್ತಾನೆ, ಸನಾತನ್ ಕಿ ಬೇಜತ್ ಹಿಂದೂಸ್ತಾನ್ ನೈ ಸಹೇಗ, ಅಂದರೆ ಸನಾತನಕ್ಕೆ ಅವಮಾನ ಹಿಂದೂಸ್ತಾನ್ ಸಹಿಸೋದಿಲ್ಲ ಅನ್ನೋ ಘೋಷಣೆಯನ್ನು ಹೇಳ್ತಾನೆ. ನಾನಿಲ್ಲಿ ಸೇರಿರುವಂತ ಎಲ್ಲ ಯುವ ಮಿತ್ರರಿಗೆ ಹೇಳಕ್ ಬಯಸ್ತೇನೆ, ಆ ವರ್ಲ್ಡ್ ಕೇವಲ ರಾಕೇಶ್ ಕಿಶೋರ್ ಅಂದಲ್ಲ, ಇದರಿಂದ ಬಹಳಷ್ಟು ಮನುವಾದಿಗಳ ಒಂದು ಕುತಂತ್ರ ಅಡಗಿದೆ. ಅವ್ರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಯಾವ ರೀತಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ಜಡ್ಜ್ ಆಗಿ, ಅಂಬೇಡ್ಕರ್ ಅವರ ಅಭಿಮಾನಿಯಾಗಿ, ಅಂಬೇಡ್ಕರ್ ಅವರ ಮೊಮ್ಮಗನಾಗಿ, ಅಂಬೇಡ್ಕರ್ ಅವರ ಮಕ್ಕಳಾಗಿ ಏನ ಜಡ್ಜ್ ಬಿ.ಆರ್. ಗವಾಯಿ ಅವರು ಕುಂತಿದ್ದಾರೆ, ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈ ದೇಶವನ್ನ ಪ್ರೀತಿಸುವವರು, ಈ ದೇಶವನ್ನ ಗೌರವಿಸುವವರು, ಈ ದೇಶದ ಸಂವಿಧಾನಕ್ಕೆ ಬೆಲೆ ಕೊಡುವವರು, ಈ ದೇಶದ ಸಂವಿಧಾನವನ್ನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರೀತಿಸುವವರು, ಅವರಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡುವಂತ ಕೋಟ್ಯಾಂತರ ಭಾರತದ ಜನರು ಅರ್ಥ ಮಾಡ್ಕೋಬೇಕು. ಇದು ಮನುವಾದಿಗಳ ಯಾವ ರೀತಿ ಅವರು 100 ವರ್ಷ ಅವ್ರದ್ದು ಪೂರ್ಣೈಸ್ತು. RSS ಸಂಘಟನೆ ಹುಟ್ಟಿ 100 ವರ್ಷ ಆಯ್ತು. ಇಲ್ಲಿ ಬಹಳಷ್ಟು ಯುವಕರಿದ್ದೀರಿ, ಬಹಳಷ್ಟು ವಿದ್ಯಾವಂತರಿದ್ದೀರಿ. ತಾವು ಮೊಬೈಲ್ನಲ್ಲಿ ಹೋಗಿ ಇತಿಹಾಸವನ್ನ ಕೆದಕಬೇಕು. ಈ ದೇಶಕ್ಕಾಗಿ RSS 1925ರಲ್ಲಿ ಹುಟ್ಟಿತು. ಅದಕ್ಕಿಂತ ಪೂರ್ವದಲ್ಲಿ ಈ ದೇಶದಲ್ಲಿ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ಏನಾದರೂ ಕಷ್ಟಪಟ್ಟ ಏನಾದ್ರೂ ಭಾಗವಹಿಸ್ತಾ? ಯುವಕರೇ, ನೀವು ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೊಂಡ್ರೆ ನಮ್ಮ ಪೂರ್ವಜರು ಈ ದೇಶವನ್ನ ಕಟ್ಟಿ ಬಂಗಾರದ ಗಿಳಿಯನ್ನಾಗಿ ಏನ್ ಮಾಡಿದ್ರು, ಈ ಲಫಂಗರು, ಈ ಲುಚ್ಚಾಗಳು ಈ ದೇಶವನ್ನ ಸರ್ವನಾಶ ಮಾಡ್ಲಿಕ್ಕೆ 100 ವರ್ಷ ಅಲ್ಲ, ಕೇವಲ ಇನ್ನು 3 ವರ್ಷ ಸಾಕು ಅವರಿಗೆ. ಸಂಪೂರ್ಣವಾಗಿ ಈ ದೇಶವನ್ನ ಮಾರೋರಿದ್ದಾರೆ. ಅದಕ್ಕೆ ನಾ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ RSS ನವರ ಕೊಡುಗೆ ಜೀರೋ. ನೀವು ಸರ್ಚ್ ಮಾಡಿ ನೋಡಿ. ಆಮೇಲೆ ಎರಡನೇದಾಗಿ ಇನ್ನೊಂದು ವಿಚಾರ ಮಾಡಿ, ಹೋಗ್ಲಿ ಸ್ವತಂತ್ರದಲ್ಲಿ ಅವ್ರದ್ದೇನು ಕೊಡುಗೆ ಇಲ್ಲ, ಹೋಗ್ಲಿ ಈ ದೇಶದಲ್ಲಿ ದಲಿತರ ಮೇಲೆ, SC STಗಳ ಮೇಲೆ ಏನ್ ಅನ್ಯಾಯ ಆಗ್ತಾ ಇತ್ತು ಆ ಸಮಯದಲ್ಲಿ ಸ್ವತಂತ್ರ ಪೂರ್ವದಲ್ಲಿ, ಇವರ ಏಳಿಗೆಗಾಗಿ ಏನಾದ್ರೂ RSS ಕೆಲಸ ಮಾಡಿದೆಯಾ? ಅದನ್ನ ನೀವು ಸರ್ಚ್ ಮಾಡಿ ನೋಡಿ, ಅದರಲ್ಲಿ ಇವರು ಜೀರೋ. ಮುಂದೆ ಬಂದು ಮತ್ತೆ ನೀವು ನೋಡಿ, ಈ ದೇಶದಲ್ಲಿ ಮಹಿಳೆಯರಿಗಾಗಿ ಏನಾದರೂ RSS ಮಹಿಳೆಯರ ಉನ್ನತೀಕರಣಕ್ಕಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ RSS ಏನಾದರೂ ಕೆಲಸ ಮಾಡಿದೆಯಾ? ಅದರಲ್ಲಿ ಜೀರೋ. ಇವರು 100 ವರ್ಷದಲ್ಲಿ ಏನಾದರೂ ಸಾಧನೆ ಮಾಡಿದಾರಂದ್ರೆ ಚಡ್ಡಿಯನ್ನ ತೆಗೆದು ಪ್ಯಾಂಟ್ ಹಾಕಿಕೊಂಡಿದ್ದು ಮಾತ್ರ ಇವರ ಸಾಧನೆ. ನೀವು ಅರ್ಥ ಮಾಡ್ಕೊಂಡು ನೋಡ್ಬೇಕು. ನಾನು ಹೇಳೋದಿಷ್ಟೇ, ಕೇಂದ್ರದಲ್ಲಿ ಅಧಿಕಾರ ಮಾಡ್ತಿರುವಂತ ನರೇಂದ್ರ ಮೋದಿ ಆಗಿರ್ಬೋದು ಮತ್ತು ಈ ದೇಶದ ಗೃಹ ಮಂತ್ರಿಗಳಾಗಿ ಏನ್ ಅಧಿಕಾರ ಮಾಡ್ತಾ ಇದ್ದಾರೆ ಗಡಿಪಾರಾದಂತ ಅಮಿತ್ ಶಾ ಅವರೇ, ಇದು ಬಹಳ ದಿವಸ ನಡೆಯೋಲ್ಲ. ನಿಮ್ಮ ಅಧಿಕಾರದ ದರ್ಪ, ನಿಮ್ಮ ಅಧಿಕಾರದ ಮದ, ನಿಮ್ಮ ಏನು ಮನುವಾದಿ ಈ ದೇಶದ ಮೇಲೆ ಮನುಸ್ಮೃತಿಯನ್ನ ನೀವೇನು ಎಲ್ಲರ ಮೇಲೆ ಹೇರ್ಬೇಕಂತ ನೀವು ಬಯಸಿದ್ದೀರಿ, ಅದು ಬಹಳ ದಿವಸ ನಡೆಯೋದಿಲ್ಲ. ನೀವು ಇನ್ನಾದ್ರೂ ಎಚ್ಚೆತ್ಕೊಂಡು ಈ ದೇಶದಲ್ಲಿ ಬಾಬಾ ಸಾಹೇಬರು ಕಂಡಂತ ಕನಸನ್ನ, ಬಾಬಾ ಸಾಹೇಬರು ಕಂಡಂತ ಭಾರತವನ್ನ ನೀವೇನಾದ್ರೂ ಮಾಡಿದ್ರೆ ಮುಂದೆ ಏನಾದ್ರೂ ನೀವು ಇಲ್ಲಿ ಈ ದೇಶದಲ್ಲಿ ಬದುಕಬಹುದು. ಇಲ್ಲದೆ ಹೋದ್ರೆ ಅಷ್ಟು ಸರಳ ಈ ಸಮಾಜ. ಇವತ್ತು ಈ ದೇಶದಲ್ಲಿ ದಲಿತ ಸಮಾಜ, ಮುಸ್ಲಿಂ ಸಮಾಜ, ಹಿಂದುಳಿದ ವರ್ಗದ ಸಮಾಜ, ಯಾರು ಈ ದೇಶದ ಮೂಲ ನಿವಾಸಿಗಳಿದ್ದಾರೆ ಅಷ್ಟು ಜಲ್ದಿ ಎದ್ದೇಳಲ್ಲ. ಒಂದ್ ವೇಳೆ ಎದ್ದರೆ ನೀವು ಮರಿಯಾಗಕ್ಕೂ ಕೂಡ ಜಾಗ ನಿಮಗೆ ಸಿಗಲ್ಲ ಅನ್ನೋ ಮಾತನ್ನ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರವನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಆತ್ಮೀಯ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಎಸೆದಂತ ವ್ಯಕ್ತಿಗೆ ಕೇವಲ 4 ಗಂಟೆಯಲ್ಲಿ ಅವನು ಸ್ಟೇಷನ್ ಇಂದ ಹೊರಗೆ ಬರ್ತಾನೆ. ಎಂತ ದುರಂತ ನೋಡಿ, ಎಲ್ಲಿ ಹೋಯ್ತು ನಮ್ಮ ದೇಶದ ಕಾನೂನಿನ ಒಂದು ಏನಿದೆ ಪಾಲನೆ. ತದನಂತರ ಅವನಿಗೆ pressmeet ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಯಾರು ಕೊಡ್ತಾರೆ ಸರ್? ಯಾರು ಕೊಡ್ತಾರೆ? ಇದರಿಂದ ಯಾರಿದ್ದಾರೆ? ಅವನು ಹೇಳ್ತಾನೆ ಇದೇನಿಲ್ಲ, ಇನ್ನು ಮುಂದೆ ಬಹಳ ಇದೆ. ಆಮೇಲೆ ನಮಗೆ ಇನ್ನೊಂದು ದುರಂತ ಏನಂದ್ರ, ಇದು ಬಸವಣ್ಣನ ನಾಡು, ಇದು ಸೂಫಿ ಸಂತರ ನಾಡು, ಇದು ಕರ್ನಾಟಕ ಎಲ್ಲರ ಬೀಡು, ಸರ್ವ ಧರ್ಮದವರ ಒಂದು ಕಟ್ಟಿದಂತ ಈ ನಾಡಿನಲ್ಲಿ ಈ ಹಿಂದೆ ಈ ರಾಜ್ಯದ ಈ ಕಾನೂನು ವಿಭಾಗದ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಂತ ಭಾಸ್ಕರ್ ಪ್ರಸಾದ್ ಅನ್ನೋ ಒಬ್ಬ ವ್ಯಕ್ತಿ ಯಾವಾಗ ಬಿಜೆಪಿ ಸೇರ್ತಾನೆ, ಅವನು ಕೂಡ ಈ ಘಟನೆಯನ್ನ ಸಮರ್ಥನೆ ಮಾಡ್ಕೊಂತಾರೆ ಅಂದ್ರೆ ನಮ್ಮ ಮನಸ್ಸಿಗೆ ಬಹಳ ನೋವಾಗುತ್ತೆ.
ಈ ರೀತಿ ದೇಶ ಎತ್ತ ಸಾಗ್ತಾ ಇದೆ. ಅದಕ್ಕೆ ನಾ ಹೇಳೋದಿಷ್ಟೇ, ಕೇವಲ I love Mohammed ಅಂದ್ರೆ ಯಾರು ಕಂಪ್ಲೇಂಟ್ ಕೊಡೋದು ಬೇಡ, UAP case ಹಾಕಿ ಒಳಗಾಗ್ತೀರಿ, ನಿಮ್ಗೆ ನಾಚಿಕೆ ಆಗಲ್ವಾ? ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂತ BI Gavai ಅವರ ಮೇಲೆ ಶೂ ಎಸಿತಾನೆ. ಅದು ಯಾರೋ ಏನಿದೆ ಬುದ್ಧಿವಂತ ಬುದ್ಧಿ ಇಲ್ಲದ ಅಲ್ಲ. 40 ವರ್ಷಗಳ ಕಾಲ ಅದೇ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲಿಕೆ ವೃತ್ತಿ ಮಾಡಿದಂತ ಒಬ್ಬ ವಕೀಲ, ಒಬ್ಬ ನಾಲಾಯಕ, ಒಬ್ಬ ಲೋಫರ್ ತನ್ನ ಅತ್ಯುನ್ನತ ಸ್ಥಾನದಲ್ಲಿರುವಂತಹ BI ಗವಾಯಿಗಳ ಮೇಲೆ ಚಪ್ಪಲಿಯನ್ನ ಎಸಿತಾನೆ. ನಾವೇನೋ ಬಿಡಪ್ಪ ಹೋಗ್ಲಿ ಹುಚ್ಚ, ಹೆಂಗಿಲ್ಲಿ ಹಾಸನದಾಗ ಮೊನ್ನೆ ಏನಿದೆ ಗಣೇಶ್ ಮೂರ್ತಿಗೆ ಪಾಪ ಒಬ್ಬ ಹೆಣ್ಮಗಳು ಚಪ್ಪಲಿ ಹಾಕಿದ್ಲು. ನಾವೇನ್ ತಿಳ್ಕೊಂಡು ಪಾಪ ಆಕಿಗೇನೋ ಮಾನಸಿಕ ಸ್ಥಿಮಿತೆ ಕಳೆದುಕೊಂಡಿದ್ದಾಳೆ, ಏನೋ ತಿಳಿದೆ ತಪ್ಪು ಮಾಡಿದ್ದಾರೆ. ಯಾವ ರೀತಿ ರಾಯಚೂರಿನಲ್ಲಿ ಗಣೇಶ್ ಮೆರವಣಿಗೆ ಮೇಲೆ ಕಲ್ಲನ್ನ ಎಸೆದ್ರು, ನಾವೆಲ್ಲ ಕರ್ನಾಟಕದವ್ರು ಕ್ಷಮಿಸ್ಬಿಟ್ಟು ಹೋಗ್ಬಿಡಪ್ಪ, ಏನಿದೆ ಅವರು ಏನೋ ತಿಳಿಲಾರ್ದ ಮಾಡಿದ್ದಾರೆ. ಇನ್ನೊಂದು ಸಂತೋಷದ ವಿಷಯ ಏನಂದ್ರ ಅದ್ರೊಳಗೆ ಮುಸ್ಲಿಮರಿಲ್ಲ. ಮುಸ್ಲಿಮರಿದ್ರಂದ್ರೆ ಈ ನನ್ನ ಮಕ್ಕಳು ಹೆಂಗ್ ಎದ್ದು ಬರ್ತಾರಂದ್ರ ನೀವು ನೋಡಕ್ಕಾಗಲ್ಲ.
ಇಂದಿನ ಇಳಕಲ್ ನಗರದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತ ಜೈ ಭೀಮ್ ಸಂಘಟನೆ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ಯೂತ್ ಕಮಿಟಿ ಪಾರ್ಟಿ ಎಲ್ಲ ನನ್ನ ಸ್ನೇಹಿತರೇ ಮತ್ತು ಎಲ್ಲ ನನ್ನ ದಲಿತ ಬಾಂಧವರೇ, ಇವತ್ತು ಮತ್ತು ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ನಮ್ಮ ದೇಶದಲ್ಲಿ ಒಂದು ಸುವ್ಯವಸ್ಥಾ ಕಾನೂನಿದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕು ಅಂತ ಒಂದು ಮಾದರಿಯಲ್ಲಿ ಬದುಕಂತ ದೇಶದಲ್ಲಿ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕಾರ್ಯಾಂಗ ತಪ್ಪು ಮಾಡಿದ್ರು ಕೂಡ, ಶಾಸಕಾಂಗ ತಪ್ಪು ಮಾಡಿದ್ರು ಕೂಡ, ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ನ್ಯಾಯಾಂಗದ ಮೊರೆ ಹೋಗ್ತೀವಿ. ಆ ಒಂದು ನ್ಯಾಯಾಂಗದಲ್ಲಿ ನಡೆದಂತ ಘಟನೆ ಏನಿದೆ, BR Gavai ಅವರಿಗೆ ಒಂದು ಬೂಟ್ ಎಸೆಯುವ ಒಂದು ಕೃತ್ಯವನ್ನು ಏನ್ ಕಿಶೋರ್ ಅವರು ಮಾಡಿದ್ದಾರೆ, ರಾಕೇಶ್ ಕಿಶೋರ್ ಅವರು, ಅವರನ್ನು ಇಲ್ಲಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಯಾಕಾಗಿಲ್ಲ? ಆಗ್ಬೇಕಾಗಿತ್ತು. ಯಾರೂ ಕೊಟ್ಟಿಲ್ಲ ಅಂತಂದ್ರೆ ಸೋಮೋಟ್ ಕೇಸ್ ದಾಖಲು ಮಾಡ್ಕೊಳ್ಳಕ್ಕೆ ಸರ್ಕಾರದಲ್ಲಿ ಕಾನೂನುಗಳಿದೆ. ಇವತ್ತು ಡೆಲ್ಲಿ ಸರ್ಕಾರದಲ್ಲಿ ಇವತ್ತು ಅಹಿತಕರವಾದ ಒಂದು ಘಟನೆ ಏನ್ ನಡೆದಿದೆ ಇವತ್ತು, ಅದು ಖಂಡನೀಯ. ಅದನ್ನ ನಾವು ವಿರೋಧಿಸುತ್ತಿದ್ದೇವೆ. ಅದು ಖಂಡನೀಯ, ಖಂಡನೀಯ, ಖಂಡನೀಯ. ಯಾಕಂತಂದ್ರೆ ಇವತ್ತು ಒಬ್ಬ ಸಾಮಾನ್ಯದ ವರ್ಗದ ಮನುಷ್ಯ ಕೂಡ ಬದುಕಬೇಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲೇ ಬದುಕಾಕ್ ಕುಂತೀವಿ. ಇವತ್ತು ಮನೋವಾದಿಗಳು ಏನ್ ಬದುಕಾಕ್ ಕುಂತಾರೆ ಈ ದೇಶದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಮಾರ್ಗದಲ್ಲೇ ಬದುಕಾಕ್ ಕುಂತಾರೆ. ಇವತ್ತು ಅವ್ರು ಕೊಟ್ಟಂತ ಮಾರ್ಗದಲ್ಲಿ, ಅವ್ರು ಕೊಟ್ಟಂತ ಕಾನೂನು ಚೌಕಟ್ಟಿನಲ್ಲಿ ಬದುಕಿ ತಿಂದ ಮನೆಗೆ ಅಂತ ಅನ್ಸಂತ ಕೆಲಸ ಇವತ್ತು ಮನೋವಾದಿಗಳು ಮಾಡಕ್ ಬರ್ತಾರ. ಯಾಕಂತಂದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಕಾರಣ.
ಇವತ್ತು ಹಿಂದೂಗಳಂತ ಏನ್ ಹೇಳ್ಕೊಂತೀರಿ, ಇವತ್ತು ಹಿಂದೂಗಳಿಗೆ, ಮಹಿಳೆಯರಿಗೆ, ದಲಿತರಿಗೆ ಏನ್ ಹಕ್ಕು ಸಿಗ್ಬೇಕಂತ ಹೇಳಿದ್ರು ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಕಾನೂನು, ಸಂವಿಧಾನ. ಇಂಥ ಒಂದು ಕಾನೂನು ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕಾಕ್ ಕುಂತೀವಿ. ಇಂಥ ಕೃತ್ಯಗಳನ್ನ ನಿಮಗೆ ಎಲ್ಲಿಂದ ಬರ್ತೈತಿ ಇಂಥ ಧೈರ್ಯ ನಿಮಗೆ? ಇವತ್ತು 100 ವರ್ಷ ನಮಗೆ ಏನು RSS ಅವರು ನಾವು ಒಂದು ಸಂಘ ಆಗಿ ಒಂದು 100 ವರ್ಷ ಆಗಿದೆ ಅಂತ ಏನು ನೀವು ಖುಷಿ ಪಟ್ಟು ಸಂಘಟನೆ ಮಾಡ್ಕೊಂಡಿದ್ದೀರಿ, ಅದು ಯಾರ ಹಿತಕ್ಕಾಗಿ? ಆ ಸಂಘಟನೆ ಏನು ಉದ್ದೇಶಗಳು ಏನು? ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಇವತ್ತು ಆಚರಣೆ ಮಾಡಿದ್ರಿ, ಇವತ್ತು ಪಥಸಂಚಲನ ಮಾಡಿದ್ರಿ. ನಾವು ಇಳಕಲ್ ನಗರದಲ್ಲಿರುವಂತ ಸಂಘಟನೆದವ್ರಿಗೆ ಕೇಳ್ತೀವಿ ಒಂದು ನಾಲ್ಕೈದು ಪ್ರಶ್ನೆಗಳನ್ನ. ಇವತ್ತು ಇಳಕಲ್ ನಗರದಲ್ಲಿ ನಾವು ಸಾಮಾಜಿಕವಾಗಿ ಎಲ್ಲರೂ ಸಮಾನತೆಯಲ್ಲಿ ಬದುಕಬೇಕಂತ ಎಲ್ಲರದ್ದು ಆಸೆ. ಆದ್ರೆ ಇಲ್ಲಿ ನಡೆಯುವಂತ ಘಟನೆಗಳು ನಿಮಗೆ ಗೊತ್ತಿದಾವ. ಇವತ್ತು ಎಲ್ಲರೂ ಕೆಲವೊಂದು ಭಾಗಗಳಲ್ಲಿ ಏನು ಲೇಔಟ್ ಮಾಡಿದ್ದಾರೆ, ಎನ್ಎ ಮಾಡಿದ್ದಾರೆ. ಅಲ್ಲಿ ಯಾರಾದ್ರೂ ಒಬ್ರು ಮುಸಲ್ಮಾನರು, ಯಾರಾದ್ರೂ ಒಬ್ರು ದಲಿತರು ಹೋಗಿ ಕೇಳಿದ್ರಪ್ಪ ಅಂತಂದ್ರೆ ದಲಿತರಿಗೆ ಪ್ಲಾಟ್ ಕೊಡಲ್ಲ, ಮುಸಲ್ಮಾನರಿಗೆ ಪ್ಲಾಟ್ ಕೊಡೋದಲ್ಲ. ಯಾಕಪ್ಪ ಈ ದೇಶದಾಗ ನಾವು ಸಮಾನತೆಯಲ್ಲಿ ಇಲ್ಲ, ಈ ದೇಶದ ಕಾನೂನು ಚೌಕಟ್ಟಿನಲ್ಲಿ ಪ್ಲಾಟ್ಗಳು ಮಾಡಿಲ್ಲ. ಇವತ್ತು ಯಾರಾದ್ರೂ ಒಬ್ರು ದಲಿತರು ಹೋಗಿ ಮನೆಗಳನ್ನು ಕೇಳಿದ್ರೆ ಮನೆ ಬಾಡಿಗೆ ಕೊಡೋದಿಲ್ಲ, ತಾರತಮ್ಯಗಳನ್ನ ಮಾಡ್ತೀರಿ. ಯಾವ ಕೃತ್ಯಗಾಗಿ ಇವತ್ತು 100 ರೂಪಾಯಿ ನಾಣ್ಯವನ್ನು ರಿಲೀಸ್ ಮಾಡಿದ್ರಿ? ಇವತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ದೇಶ, ಜಾತ್ಯತೀತ ದೇಶದಲ್ಲಿ 100 ರೂಪಾಯಿ ನಾಣ್ಯದಲ್ಲಿ ಇವತ್ತು RSS ಚಿತ್ರಗಳನ್ನ ಬಳಕೆ ಮಾಡಿದ್ರಿ. ಯಾವ ಪುರುಷಾರ್ಥಕ್ಕಾಗಿ ಮಾಡಿದ್ರಿ ಇವತ್ತು? ಇದ್ರ ಉತ್ತರ ಕೊಡ್ಬೇಕು ನರೇಂದ್ರ ಮೋದಿ ಅವರು. ಯಾಕಂತಂದ್ರೆ ಆ ಒಂದು ಚಿತ್ರಗಳನ್ನು ನಮ್ಮ ದೇಶದ ಶ್ರಮಿಕ ಒಬ್ಬ ಕೂಲಿ ಕಾರ್ಮಿಕನ ಚಿತ್ರ ಬಿಡಿಸ್ಬೇಕಾಗಿತ್ತಲ್ಲಿ, ರೈತರ ಚಿತ್ರ ಬಿಡಿಸ್ಬೇಕಾಗಿತ್ತಲ್ಲಿ, ತಮ್ಮ ಸ್ವಂತ ವಿಚಾರ ಮನ ಬಂದಂತೆ ಒಂದು ಭಾವಚಿತ್ರಗಳನ್ನ ಹಾಕೊಂಡು ಇವತ್ತು 100 ರೂಪಾಯಿ ಕಾಯಿನ್ಗಳನ್ನ ಇವತ್ತು ಮುದ್ರಣ ಮಾಡಿ ಇವತ್ತು ದೇಶದಲ್ಲಿ ಬಿಡುಗಡೆ ಮಾಡಿರೋದು ಖಂಡನೀಯ. ಅದಕ್ಕೆ ನಮ್ದು ವಿರೋಧ ಇದೆ. ಯಾಕಂತಂದ್ರೆ ಇವತ್ತು ನಿಮ್ಮ ಸಾಧನೆಗಳೇನು? ಇವತ್ತೇನು ಇಳಕಲ್ಲಾಗೇನು ಒಂದು ಏನು RSS ಸಂಘಟನೆಗಳು ಅದಾವಲ್ಲ, ನಾವು ಅನೇಕ ಸಂಘಟನೆಗಳಲ್ಲಿ ಹೋರಾಟಗಳನ್ನು ಮಾಡಿವಿ. ಈ ಊರಲ್ಲಿ ನಿಮ್ಮ ಸಂಘಟನೆ ಕೆಲಸಗಳು ಏನಪ್ಪಾ, ಏನ್ ಸಾಧನೆ ಮಾಡಿ ಉತ್ತರ ಕೊಡ್ರಿ ನಾಳೆ ನೋಡಮ್ಮ. ನಿಮ್ಮ ಸಾಧನೆಗಳಿಲ್ಲ, ಸಮಾಜ ಮಧ್ಯಗಳು ಜಗಳ ಹಚ್ಚಂತ ಕೆಲಸನೇ ನಿಮ್ದು. ಹಾಗಾಗಿ ಇಂಥ ಕೃತ್ಯಗಳನ್ನು ಬಿಡಬೇಕು. ಮತ್ತು ಕಿಶೋರ್ ಏನ್ ರಾಕೇಶ್ ಕಿಶೋರ್ ಅವರು ಅದರಲ್ಲ, ಇವತ್ತು ಅವ್ರು ಏನ್ ಪರ್ಮಿಷನ್ ಕೇಳಿದ್ರು ಕೋರ್ಟ್ ನಲ್ಲಿ, ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರ್ತೈತೆ ಅದು. ಪುರಾತತ್ವ ಇಲಾಖೆ ಏನು ಸುಪ್ರೀಂ ಕೋರ್ಟ್ ಅವರು ಡೈರೆಕ್ಷನ್ ಕೊಟ್ಟಿದ್ರು. ಆದ್ರೂ ಕೂಡ ಪುರಾತತ್ವ ಇಲಾಖೆ ಏನ್ ಹೇಳುತ್ತಂತಂದ್ರೆ, ಪುರಾತತ್ವ ಇಲಾಖೆದಾಗ ಯಥಾಸ್ಥಿತಿ ಯಾವ್ದೇ ಪುರಾತನ ಏನ್ ಕಲ್ಲುಗಳು ಇರ್ತಾವ, ಯಾವುದೇ ಗೊಂಬೆಗಳು ಇರ್ಬೋದು, ಯಾವುದೇ ಗುಡಿಗಳು ಇರ್ಬೋದು, ಇವತ್ತು ಮಸೀದಿಗಳು ಇರ್ಬೋದು, ಚರ್ಚ್ಗಳು ಇರ್ಬೋದು, ಅದು ಮೂಲ ತತ್ವವನ್ನ ಕಾಪಾಡ್ಕೊಂಡ್ ಬರೋಂಥದ್ದು ಅಷ್ಟೇ ಅದ್ರ ಕೆಲಸ. ಹೊಸ ಹೊಸ ನವೀಕರಣ ಮಾಡಕ್ ಬರೋದಿಲ್ಲ. ಆದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಅಲ್ಲಿ ಹೋಗಿ ಕೊಡೋದು. ಜೊತೆ ಜೊತೆಯಲ್ಲಿ ಅಲ್ಲಿ ಒಬ್ಬರು ದಲಿತರು ಏನು ನ್ಯಾಯಾಧೀಶರು ಜಡ್ಜ್ ದಲಿತರನ್ನು ಅಂದ್ರೆ ಒಂದೇ ಒಂದು ಕಾರಣಕ್ಕಾಗಿ ನೀವು ಬೂಟನ್ನು ಎಸೆಯುವುದು ಮುಖಾಂತರ ದಲಿತರಿಗೆ, ಒಟ್ಟಾರೆ ದೇಶದಲ್ಲಿರುವಂತಹ ದಲಿತರಿಗೆ ನಮಗೆ ಅವಮಾನ ಮಾಡಿದ್ದೀರಿ. ನಿಮ್ಮ ಮೇಲೆ ದಲಿತರಿಗೆ ಸಂಬಂಧಪಟ್ಟಂತ ದಾಖಲೆ ಕೇಸುಗಳು ಮತ್ತು ಇನ್ನಿತರ ಯಾವುದೇ ಕೇಸುಗಳು ಸಂಬಂಧಪಟ್ಟಿದ್ರೆ ಆ ಎಲ್ಲಾ ಕೇಸುಗಳನ್ನು ದಾಖಲು ಮಾಡಿ ಈ ದೇಶವನ್ನು ಬಿಟ್ಟು ಗಡಿಪಾರು ಮಾಡಬೇಕಂತ ಹೇಳಿ ನಾನು ಇವತ್ತು ರಾಷ್ಟ್ರಪತಿ ಮುಖಾಂತರ ಮತ್ತು ಇಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ಇದು ಸಾಮಾನ್ಯದ ಕೆಲಸ ಅಲ್ಲ, ನ್ಯಾಯಾಂಗಕ್ಕೆ ಎಲ್ಲರೂ ಗೌರವ ಕೊಳ್ಳಬೇಕು. ಇವತ್ತು ನಮ್ಮ ದೇಶದ ನ್ಯಾಯಾಂಗ ಏನ್ ಹೇಳ್ತದೆ, ಕಾರ್ಮಿಕರಿಂದ ಹಿಡ್ಕೊಂಡು ಪ್ರಧಾನಮಂತ್ರಿವರೆಗೂ ಇವತ್ತು ಸಮಾನವಾದ ಹಕ್ಕು ಓಟು. ಪ್ರಧಾನಮಂತ್ರಿಗೆ ಒಂದೇ ಹಕ್ಕು, ಒಂದೇ ಓಟು, ಸಾಮಾನ್ಯ ವರ್ಗದ ವ್ಯಕ್ತಿಗೂ ಕೂಡ ಒಂದೇ ಓಟು. ಈ ಒಂದು ಕಾನೂನು ಚೌಕಟ್ಟಿನಲ್ಲಿ ನಾವು ಬದುಕಾಕೊಂತೀವಿ. ದಯವಿಟ್ಟು ಅರ್ಥ ಮಾಡ್ಕೋರಿ. ಯಾಕಂತಂದ್ರೆ ಈ ಎಲ್ಲ ತಮ್ಮ ಏನ್ ದರ್ಪ ಗುಂಡಾಗಿರಿ ನಡೆಯೋದಿಲ್ಲ. ನಮಸ್ಕಾರ ಬಂಧುಗಳೇ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ತಾನೇ ನಡೆದಂತಹ ಒಂದು ದುರ್ಘಟನೆ ಅತ್ಯಂತ ಹೇಯವಾದಂತಹ ಮತ್ತು ಖಂಡಿಸಲೇಬೇಕಾದಂತಹ ಒಂದು ದುಷ್ಕೃತ್ಯ ನಮ್ಮ ದೇಶದಲ್ಲಿ ನಡೆದು ಹೋಯಿತು. 8 ದಶಕಗಳಲ್ಲಿ ಆಗದೇ ಇರುವಂತಹ ಒಂದು ಘಟನೆ, ಏನು ಸಾಮಾನ್ಯ ಘಟನೆ ಅಲ್ಲ ಇದು. ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹವರ ಮೇಲೆ ಶೂ ಎಸೆಯುವುದೆಂದರೆ ಇದು ನಮ್ಮ ದುರದೃಷ್ಟ ಅಂತಾನೆ ಹೇಳಬೇಕು. ಅದಕ್ಕಾಗಿ ನಾನು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಮತ್ತು ಜೈ ಭೀಮ್ ಸಂಘಟನೆ ವತಿಯಿಂದ ಈ ಕೃತ್ಯವನ್ನು ಖಂಡಿಸುತ್ತೇನೆ. ಮತ್ತೆ ಮುಂದೆ ಹೀಗಾಗಬಾರದಂತೆ ನಮ್ಮ ಸರ್ಕಾರ ಎಚ್ಚರ ವಹಿಸಬೇಕಂತ ನಾನು ಸರ್ಕಾರವನ್ನು ಕೂಡ ಒತ್ತಾಯಿಸುತ್ತೇನೆ. ಯಾವಾಗ ಮೋದಿಜಿಯವರು ಬಂದರು, ಯಾವಾಗ ಬಿಜೆಪಿ ಸರ್ಕಾರ ಬಂದರು, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಇಂದು ಮತ್ತೆ ನಾಳೆ ಇನ್ನ ಎಲ್ಲಿಯವರೆಗೆ ಈ ರೀತಿಯ ಅನ್ಯಾಯ ಅಕ್ರಮ ನಡೀತದೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಏನು ಈ ದೇಶದಲ್ಲಿ ಸನಾತನಿ ಆಗಿ ಹುಟ್ಟಬೇಕೆ, ಈ ದೇಶದಲ್ಲಿ ಸನಾತನಿ ಹಿಂದೂ ಆಗಿ ಹುಟ್ಟಬೇಕೆ, ಕೆಳದರ್ಜೆಯಲ್ಲಿ ಯಾರಿಗೂ ಹುಟ್ಟುವ ಅಧಿಕಾರವಿಲ್ಲವೇ ಅನ್ನುವಂತಹ ಒಂದು ಹೇಯ ಕೆಲಸ ನಮ್ಮ ದೇಶದಲ್ಲಿ ನಡೀತಾ ಇದೆ. ಅನೇಕಾರು ಗಲಭೆಗಳು, ಅತ್ಯಾಚಾರಗಳು, ಅನ್ಯಾಯಗಳು ಮತ್ತು ಸಂವಿಧಾನದ ಮೇಲೆ ಆಗುವಂತಹ ಒಂದು ಹಲ್ಲೆ ಇದು ಅತ್ಯಂತ ಖಂಡನೀಯವಾದಂತಹದ್ದು. ಆದರೆ ನೋಡಿ, ಎಷ್ಟೊಂದು ವಿಚಿತ್ರ, ನಮ್ಮ ಪ್ರಧಾನಿಗಳು ಕೂಡ ಮೂಕ ಸಾಕ್ಷಿಗಳಾಗಿದ್ದಾರೆ, ನಮ್ಮ ರಾಷ್ಟ್ರಪತಿ ಕೂಡ ಮೂಕ ಸಾಕ್ಷಿಗಳಾಗಿದ್ದಾರೆ, ಯಾರೂ ಕೂಡ ಇದಕ್ಕೆ ಉತ್ತರ ಹೇಳ್ತಾ ಇಲ್ಲ. ಆದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಅವರು ಹೇಳ್ತಾರೆ, ಇರ್ಲಿ, ಅದು ಬರೆದು ಹೋಗಬೇಕಾದಂತಹ ಒಂದು ಘಟನೆ, ಅದು ನಡೆದು ಹೋಯಿತು, ನನಗೆ ಅದರಿಂದ ತುಂಬಾ ಆಘಾತವಾಗಿದೆ, ಆದರೆ ನಾನು ಅದನ್ನು ಕ್ಷಮಿಸಿಬಿಡುತ್ತೇನೆ ಅಂತ ಹೇಳುವಂತಹ ಒಂದು ಶ್ರೀಮಂತಿಕೆಯನ್ನು ಅವರು ಹೃದಯ ಶ್ರೀಮಂತಿಕೆಯನ್ನು ತೋರಿಸಿದ ನಿಜವಾಗಿ ಒಂದು ಸಂತೋಷದ ಸಂಗತಿಯೇ. ಈ ರೀತಿಯ ಅತ್ಯಾಚಾರ ಅನಾಚಾರಗಳು ಮುಂದೆಯೂ ಕೂಡ ಆಗಬಹುದು. ಇದು ಯಾವಾಗ ಆಗ್ತದೆ ಅಂದ್ರೆ, ಈ ರೀತಿಯ ಒಂದು ಕೋಮುವಾದಿ ಸರ್ಕಾರ ಬಂದಾಗ ಮಾತ್ರ ಇಂಥ ದುರ್ಘಟನೆ ನಡೆಯಲಿಕ್ಕೆ ಸಾಧ್ಯ. ಇಲ್ಲಿ ಜಾತಿ ಮುಖ್ಯ ಆಗ್ತಾ ಇದೆ. ವಿಷಯವಾಗಿ ಅಂದ್ರೆ ಜಾತಿ ಮುಖ್ಯ ಆಗಬಾರದು. ಸರ್ವೋಚ್ಚ ನ್ಯಾಯಾಲಯದ ಆ ನ್ಯಾಯಮೂರ್ತಿಗಳು ಅವರು ಈ ದೇಶದ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ಮೂರ್ತಿಗಳು, ಅವೊಂದು ಸಂವಿಧಾನದ ಒಂದು ಪೀಠ ಅದು. ಅದಕ್ಕೆ ಇಲ್ಲಿ ನಾನು ಜಾತಿಯ ಬಗ್ಗೆ ಮಾತನಾಡುವುದಿಲ್ಲ. ಅವರು ಗವಾಯಿಯವರು, ಅವರು ಕೆಳದರ್ಜೆಯವರು ಅಂತ ಮಾತು ಹೇಳ್ತಾ ಇಲ್ಲ. ಬದಲಾಗಿ ಅವರು ಒಬ್ಬ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ರಾಷ್ಟ್ರಪತಿಯನ್ನು ಕೂಡ ನಿಯಂತ್ರಿಸುವಂತಹ ಶಕ್ತಿ ಅವರಿಗಿದೆ. ರಾಷ್ಟ್ರಪತಿಯನ್ನು ಕೂಡ ನಿಯಂತ್ರಿಸಬಹುದು ಅವರು. ರಾಷ್ಟ್ರಪತಿಯು ಕೂಡ ತನ್ನ ಮನಬಂದಂತೆ ಏನಾದರೂ ಯಾವುದಾದ್ರೂ ಬಿಲ್ಲನ್ನು ಪಾಸ್ ಮಾಡಿ ಮೊನ್ನೆ ತಾನೇ ಮಾಡಿರಲ್ಲ, ಹಾಗೆ ಮಾಡುವಂತ ಅಧಿಕಾರ ಅವರಿಗೂ ಕೂಡ ಇರಬಾರ್ದು ಅನ್ನುವಂತಹ ಒಂದು ಶಕ್ತಿ ಉಳ್ಳುವಂತಹ ಒಂದು ಪೀಠ ಅದು. ಅಂತಹ ಪೀಠಕ್ಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ. ಈ ರೀತಿ ಅನ್ಯಾಯ ಆದರೂ ಸಹಿತ ಮತ್ತು ಅವರನ್ನೇ ಪ್ರೋತ್ಸಾಹಿಸುವಂತ ನಡೀತಾ ಇವೆ. ಎಷ್ಟೋ ಜನ ಗವಾಯಿಯವರಿಗೆ ಕೂಡ ಇಂದು ಮುದುರಿಸ್ತಾ ಇದ್ದಾರೆ, ಏನಾದರೂ ಮಾತಾಡ್ತಾ ಇದ್ದಾರೆ. ನಿಜವಾಗಿ ನೋಡಿ, ಒಂದು ಕಡೆ ಇವರು ಮಾಡುವಂತಹ ಈ ಒಂದು ಅನ್ಯಾಯ, ಮತ್ತೊಂದು ಕಡೆ ಅವರ ಮೇಲೆ ಮತ್ತೆ ಈ ವಿಧವಾದಂತಹ ಆರೋಪಗಳನ್ನು ಹೊರಿಸುವಂತಹ ಮತ್ತೊಂದು ಕೆಲಸ ನಡೀತಾ ಇದೆ. ಅದಕ್ಕಾಗಿ ಈ ರೀತಿ ಆಗಬಾರದು. ಇಂದು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ಎಚ್ಚರಗೊಳ್ಳಬೇಕು, ನಮ್ಮ ಯುವಕರು ಎಚ್ಚೆತ್ತುಕೊಳ್ಳಬೇಕು. ದೇಶ ಎತ್ತ ಸಾಗ್ತಾ ಇದೆ. ನಾವು ಹೇಳ್ತೇವೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ, ಕೇವಲ ಹೇಳೋದಕ್ಕೆ ಮಾತ್ರ ಪ್ರಜಾಪ್ರಭುತ್ವ ಆಗಿದೆ. ಸಂವಿಧಾನದ ಬಗ್ಗೆ ಮಾತನಾಡುತ್ತೇವೆ, ಆದರೆ ಸಂವಿಧಾನವನ್ನು ಅನುಸರಿಸುವ ಬದಲು ಅದನ್ನು ತುಳಿಯುವಂತಹ ಒಂದು ಕೃತ್ಯ ನಡೀತಾ ಇದೆ. ಅದಕ್ಕಾಗಿ ನಾವು ಎಷ್ಟಕ್ಕೂ ಇದನ್ನು ಕ್ಷಮಿಸಬಾರದು. ಇದಕ್ಕೆ ಇನ್ನೂ ಮುಂದೆ ಮುಂದೆ ಹೆಚ್ಚು ಹೆಚ್ಚು ನಾವು ಇನ್ನಷ್ಟು ಹೆಚ್ಚು ಇದನ್ನು ವಿರೋಧಿಸಬೇಕು. ಮತ್ತು ಈ ತಪ್ಪು ಮಾಡಿದವನಿಗೆ ನಾನಂತೂ ಮೊನ್ನೆ ಒಂದು ಫೋನ್ನಲ್ಲಿ ಶೇರ್ ಮಾಡಿದೆ, ಅವನಿಗೆ ಗಲ್ಲಿಗೇರಿಸ್ಕೊಡ್ರಿ ಅಂತೇಳಿ. ಯಾವರು ಒಬ್ಬ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನು ಗೌರವಿಸುವುದಿಲ್ಲವೋ ಅಂತಹ ವ್ಯಕ್ತಿಗೆ ಅವಕಾಶ ಇರಬಾರದು ಯಾವತ್ತಿಗೂ. ಅದಕ್ಕೆ ಅವ್ರಿಗೆ ಗಲೀಜಿಗೆ ಇರಿಸ್ಬಿಟ್ರೆ ಹಾಗೆ ಮುಂದೆ ಹೋಗಿದ್ದೆ, ಮುಂದೆ ಯಾರಿಗೂ ಕೂಡ ಇಂಥ ಧೈರ್ಯ ಬರಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಇನ್ನೂ ಕೂಡ ಒಟ್ಟಾಗಿ ಮುಸ್ಲಿಮರಾಗಲಿ, ಹಿಂದೂಗಳಾಗಲಿ, ಕ್ರೈಸ್ತರಾಗಲಿ, ದಲಿತರಾಗಲಿ, ಯಾರೇ ಆಗಲಿ, ಇಂಥ ಅನ್ಯಾಯ ಯಾರ ಮೇಲೆ ಆದರೂ ಸಹಿತ, ಯಾವ ಸಮುದಾಯದ ಮೇಲೆ ಆದರೂ ಸಹಿತ ನಾವೆಲ್ಲರೂ ಕೂಡಿ ಅದನ್ನು ವಿರೋಧಿಸೋಣ ಮತ್ತು ಇಂಥ ಅನ್ಯಾಯಗಳಿಗೆ ಅವಕಾಶ ಮಾಡಲಿಕ್ಕೆ ನಾವು ಹೋಗಬಾರದು. ಸರ್ವಶಕ್ತನಾದ ಆ ದೇವನು ನಮಗೆ ಇನ್ನಷ್ಟು ಶಕ್ತಿ ಬುದ್ಧಿಯನ್ನು ದಯಪಾಲಿಸಿ ಅಂತ ಆತನಲ್ಲಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ತಹಸೀಲ್ದಾರ್ ಇಳಕಲ್ ಇವರ ಮುಖಾಂತರ ಸನ್ಮಾನ್ಯ ಶ್ರೀ ದ್ರೌಪದಿ ಮುರ್ಮು ಘನವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿ ಇವರಿಗೆ. ಮಾನ್ಯರೇ, ವಿಷಯ: ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರುಗಳಾಗಿರುವ ಬಿ.ಆರ್. ಗವಾಯಿ ಅವರ ಮೇಲೆ ಸನಾತನಿಯು ಶೂ ಎಸೆದ ಅವಮಾನ ಮಾಡಿರುವ ವಕೀಲನ ಮೇಲೆ ಕಠಿಣ ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ನಾವು Freedom Educational and Welfare Association Ilkal Youth Committee Ilkal ಸಂಘಟನೆಯು ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿರುವ ಭೂಷಣ ರಾಮಕೃಷ್ಣ ಗವಾಯಿ ಅವರ ಮೇಲೆ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಶೂ ಎಸೆದು ಅವಮಾನ ಮಾಡಿರುವುದನ್ನು ನಮ್ಮ ಸಂಘಟನೆಯು ತೀವ್ರವಾಗಿ ಖಂಡಿಸುತ್ತದೆ. ಈ ದೇಶದ ಬಹು ಹಿಂದುಳಿದ ಅಲ್ಪಸಂಖ್ಯಾತ ಮತ್ತು ದಲಿತ ಸಮುದಾಯದ ಮೇಲೆ ಗೌರವ ಇಟ್ಟಿರುವ ವ್ಯಕ್ತಿಯಾಗಿದ್ದರಿಂದ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರು ಸಂವಿಧಾನದ ಮೇಲೆ ಅತ್ಯಂತ ಘನತೆಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಧರ್ಮದ ಜಾತಿ ಹೀನತೆಯ ತಾರತಮ್ಯ 75 ವರ್ಷಗಳ ನಂತರವೂ ಇನ್ನೂ ಉಳಿದಿದೆ ಎಂದರೆ ತಪ್ಪಾಗಲಾರದು. ಇಂತಹ ವ್ಯಕ್ತಿಗಳು ಜಾತಿ ತಾರತಮ್ಯವೇ ಉಸಿರಾಗಿಸಿಕೊಂಡಿರುವ ಕೋಮುವಾದಿಯ ಮನಸ್ಸುಗಳಿಗೆ ಇಂತಹ ಕೃತ್ಯವೆಸಗಲು ಸಾಧ್ಯ. ನ್ಯಾಯಾಧೀಶರುಗಳ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ ರಾಕೇಶ್ ಕಿಶೋರ್ ಎಂಬ ನೀಚ ವಿಕೃತಿ ಮನಸ್ಸಿನ ಒಬ್ಬ ಜಾತಿವಾದಿ ಸಮಾಜವನ್ನು ಪರಸ್ಪರ ದ್ವೇಷ ಮತ್ತು ಅಸಹನೆ ಹುಟ್ಟು ಹಾಕುತ್ತಿರುವ ಸಂಘ ಪರಿವಾರದ ಮನುವಾದದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇಂತಹ ವ್ಯಕ್ತಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಈ ಮೂಲಕ ಉಗ್ರವಾದ ಹೋರಾಟದೊಂದಿಗೆ ಮನವಿಯನ್ನು ನಿಮ್ಮೊಂದಿಗೆ ಸಲ್ಲಿಸುತ್ತೇವೆ. ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.